ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ಲರಿಗೂ Janani all in one YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ವಿಡಿಯೋನ ನೋಡಬೇಕು ಮತ್ತು ನೋಡಲಿಲ್ದವರು ನೋಡಬೇಕು ಅಂತ ಅನಿಸಿದರೆ ಈಗಲೇ Janani all in one YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ನಮ್ಮ ವಿಡಿಯೋ ನಿಮಗೆಲ್ಲ ತಲುಪಬೇಕಂದ್ರೆ ಬೆಲ್ ಬಟನನ್ನು ಪ್ರೆಸ್ ಮಾಡಿರಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಏನಿದೆ ನಮ್ಮ ಮನೇಲಿ ಕೇಕ್ ಕಟ್ಟಿಂಗ್ ಅಂತ ಯೋಚನೆ ಮಾಡ್ತಿದ್ದೀರಾ? ಬರ್ತಡೇ ಏನು ಇದ್ದಿದ್ದಿಲ್ಲ ಯಾರ್ದು. ಮತ್ತು ಮಟನ್ನು, ಮಟನ್ ಕೈಮಾ, ಮಟನ್ ಪಲ್ಯ, ಮಟನ್ ಸಾರು ಮಾಡ್ತಿದ್ದೀವಲ್ಲ, ಏನನ್ ಸ್ಪೆಷಲ್ ಅಂತ ಯೋಚನೆ ಮಾಡ್ತಿದ್ರೆ ಈಗಲೇ ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹೌದು, ಏನು ಸೆಲೆಬ್ರೇಷನ್ ಅಂದರೆ ನಮ್ಮದು ಯೂಟ್ಯೂಬ್ ಜರ್ನಿ ಶುರುವಾಗಿ ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೈತಿ. ಹಾಗಾಗಿ ಈ ಖುಷಿಗಾಗಿ ಒಂದು ಸಣ್ಣ ಕೇಕ್ ಕಟ್ಟಿಂಗ್ ನನ್ನ ಮಗಳಿಗೆ ಡೆಡಿಕೇಟೆಡ್ ಮಾಡಿ ಡೆಡಿಕೇಟ್ ಮಾಡಬೇಕು ಅಂಥೇಳಿ ಒನ್ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ನ ಮಾಡ್ತಿದ್ವಿ. ಹಾಗೆ ಮಟನ್ ಊರಿಂದ ಬಂದೀವಲ್ಲ, ಹಾಗಾಗಿ ಮನೆಯವರು ಮಟನ್ ಮಾಡಾತ್ತಾರ್ರಿ. ಹಾಗಾಗಿ ಈವ್ನಿಂಗ್ ಸ್ವಲ್ಪ ಕೇಕ್ ಕಟ್ ಮಾಡಿ ಸಣ್ಣದಾಗಿ ಸೆಲೆಬ್ರೇಷನ್ ಮಾಡಬೇಕಂತ ಅಂದ್ಕೊಂಡೇವಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿರಿ. ಬೆಳಗ್ಗೆ ಆತ್ರಿ, ಬೆಳಗ್ಗೆ ಎದ್ದು ಚಾ ಗೀ ಕುಡಿದು, ಚಹಾ ಕುಡಿದ್ಮೇಲೆ ಹಣ್ಣು, ನಮ್ಮ ಅಮ್ಮರ ಮನೆಯೊಳಗೆ ಹಣ್ಣು ಬಿಟ್ಟಿತ್ತು ರೀ. ಅಕ್ಕಂಗ್ಯಾರ ಹಣ್ಣು ಅಂತ ಕರಿತೇವೆ ನಾವು ಪಪ್ಪಾಯ ಹಣ್ಣಿಗೆ. ಹಾಗಾಗಿ ಪಪ್ಪಾಯ ಹಣ್ಣು ಮಕ್ಳಿಗೆ ಭಾಳ ಇಷ್ಟ, ಹಾಗಾಗಿ ಅವ್ರಿಗೆ ಹೆಚ್ಚು ಕೊಡಾತಿದ್ವಿ ರೀ. ಹಣ್ಣು ಅಂದ್ರೆ ಯಾವ ಹಣ್ಣಾದರೂ ತಿಂತಾರೆ ರೀ, ಮಕ್ಕಳಿಗೆ ಹಣ್ಣು ಅಂದ್ರೆ ಭಾಳ ಇಷ್ಟ. ಆಮೇಲೆ ನಾಷ್ಟ ಗೀಷ್ಟ ಮಾಡಿ ಊಟ ಗೀಟ ಮಾಡಿಕೊಂಡು ಸಾಯಂಕಾಲ ಕೇಕ್ ಕಟ್ ಮಾಡ್ಬೇಕಂತ ಅಂದ್ಕೊಂಡೇವಿ. ಹಂಗೆ ಮಕ್ಕಳಿಗೂ ಕೇಕ್ ತಿನ್ನಿಸ್ ತಿನ್ನಬೇಕು ಅಂತ ಅನ್ಸಿತ್ತಂತ್ರಿ, ಹಾಗಾಗಿ ಕೇಕ್ ತೊಗೊಂಬರ್ರಿ ಅಂತ ಹೇಳಿದ್ರು. ನಮ್ದು ಯೂಟ್ಯೂಬ್ ಜರ್ನಿ ಅಂದ್ರೆ ಈ ಯೂಟ್ಯೂಬ್ ಶುರುವಾಗಿ ಏಳೆಂಟು ತಿಂಗಳಾತ್ರಿ. ನಮಗೆ ಸ್ಟಾರ್ಟಿಂಗ್ ಯೂಟ್ಯೂಬ್ನಾಗ ಹೆಂಗೆ ಅದನ್ನು ಕ್ರಿಯೇಟ್ ಮಾಡಬೇಕು ಅಕೌಂಟ್ ಅದೇನು ಅಷ್ಟೇನು ಮಾಹಿತಿ ಇರಲಿಲ್ಲ. ನಮಗೊಬ್ರು ಮಿಸ್ ಹೆಲ್ಪ್ ಮಾಡಿದ್ರು ಅದನ್ನು ಅಕೌಂಟ್ ಕ್ರಿಯೇಟ್ ಮಾಡೋಕೆ. ಕ್ರಿಕೆ ಕ್ರಿಯೇಟ್ ಮಾಡಿದಾದಮೇಲೆ ಅದಕ್ಕೆ ಡೈಲಿ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ವಿ. ಅಷ್ಟೇನು ಜಾಸ್ತಿ ವ್ಯೂಸ್ ಬರ್ತಿಲ್ಲ. ಬಟ್ ಆದಮೇಲೆ ನಮ್ದು ಯೂಟ್ಯೂಬ್ ಹಾಗೆ ಶುರುವಾಯಿತು. ಆಮೇಲೆ ಎಲ್ಲ ಸ್ವಲ್ಪ ಇದು ಆದಮೇಲೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು, ಆ ವಿಡಿಯೋ ಈ ವಿಡಿಯೋ ನೋಡಿ ಮಾಹಿತಿ ತಿಳ್ಕೊಂಡು ಅಪ್ಲೋಡ್ ಮಾಡೋಕೆ ಶುರು ಮಾಡಿದ್ವಿ. ವಿಡಿಯೋಕ್ಕೆ ಕರೆಕ್ಟಾಗಿ ಹೆಂಗೆ ಅಪ್ಲೋಡ್ ಮಾಡಬೇಕು, ಯಾವ ಟೈಮ್ನಾಗ ಮಾಡಬೇಕು, ಆಮೇಲೆ ಸಾವಿರ ಸಬ್ಸ್ಕ್ರೈಬರ್ ಹೆಂಗೆ ಆಗ್ಬೇಕು ಅಂಥೇಳಿ ಅದನ್ನೆಲ್ಲ ಒಂದೆರಡು ವೀಡಿಯೋ ನೋಡಿ ಕಲ್ತ ಮೇಲೆ ಅಪ್ಲೋಡ್ ಮಾಡೋಕೆ ಶುರು ಮಾಡಿದ್ವಿ. ಆಮೇಲೆ ನಮಗೆ ಭಾಳ ಹೆಲ್ಪ್ ಆದದ್ರಿಂದ ವೀಡಿಯೋ ನೋಡಿದ ಮೇಲೆ ಆಮೇಲೆ ಅಪ್ಲೋಡ್ ಮಾಡೋಕೆ ಶುರು ಮಾಡಿದ್ಮೇಲೆ ಈಗ ಲಕ್ಷಗಟ್ಟಲೆ ವ್ಯೂಸ್ ಮೇ ಸಿಗ್ತಾವೆ. ಇದೆಲ್ಲ ಕ್ರೆಡಿಟ್ ನಮ್ಮ ಜನನಿಗೆ ಹೋಗಬೇಕು. ಯಾಕಂದ್ರೆ ಆಕಿ ವೀಡಿಯೋದಿಂದಲೇ ನಮ್ಗೆ ಯೂಟ್ಯೂಬ್ ಸಾವಿರ ಸಬ್ಸ್ಕ್ರೈಬರ್ ಆತ್ರಿ. ಹಾಗಾಗಿ ಸೆಲೆಬ್ರೇಷನ್ ಮಾಡ್ಬೇಕಂಥೇಳಿ ಅಂದ್ಕೊಂಡೇವ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಹಿಂಗೆ ನೀವು ವೀಡಿಯೋನ ನೋಡಿ ಆಕಿಗೆ ಸಪೋರ್ಟ್ ಮಾಡಿರಿ, ಆಕಿ ವೀಡಿಯೋ ಕೋಟಿಗಟ್ಟಲೆ ವ್ಯೂಸ್ ಹೋಗಲಿ ಅಂಥೇಳಿ ನಾವು ಎಲ್ಲ ವಿಶ್ ಮಾಡನ್ರಿ. ಹಾಗಾಗಿ ಸಾಯಂಕಾಲ ಸೆಲೆಬ್ರೇಷನ್ ಇಟ್ಕೊಂಡೇವಿ. ವೀಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ. ಮನೆಯಲ್ಲಿ ಕೈಮಾ ತಂದಿದ್ರು, ಕೈಮಾ ಮತ್ತು ಮಟನ್ ತಂದಿದ್ರು. ಹಾಗಾಗಿ ನಮ್ಮ ಮಮ್ಮಿ ಎಲ್ಲ ಮಸಾಲೆಗೆಲ್ಲ ಅಣಿ ಮಾಡಿಕೊಂಡು ಎಲ್ಲ ರುಬ್ಬಿಟ್ಕೊಂಡು ಈಗ ಮ ಪಲ್ಯ ಮತ್ತು ಕೈಮಾದ ಉಂಡೆ ಮಾಡಾತ್ತಾರ್ರಿ.
ನೋಡೋಣ ಬರ್ರಿ ಹೆಂಗೆ ಮಾಡಾತಾರ ಅವ್ರು, ಏನೆಲ್ಲ ಮಾಡಾತಾರೋ. ಏನಿಲ್ಲ, ಸಿಂಪಲ್, ನಾವೇನೆಲ್ಲ ಮಸಾಲೆ ಹಾಕ್ತೇವಲ್ಲ ಅದ ಮಸಾಲೆ ಹಾಕಿ ಕೈಮಾದ ಉಂಡಿನ ಈಗ ಬಾಳ್ಗಿ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಳತ್ತಾರಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೆಟೊ, ಆಮೇಲೆ ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಅವನ್ನೆಲ್ಲ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಹಾಕ್ತಾರೆ. ಇನ್ನೊಂದು ಏನಪ್ಪ ವಿಷಯ ಅಂದ್ರೆ, ನಮ್ದು Janani all in one YouTube channel one K subscriber complete ಮಾಡೋಕೆ, ಇಷ್ಟು ಜಲ್ದಿ ಕಂಪ್ಲೀಟ್ ಮಾಡೋಕೆ ಕಾರಣ ಏನಂದ್ರೆ ಅದು ನನ್ನ ಮಗಳ ಡ್ಯಾನ್ಸ್. ಅವಳು ಡ್ಯಾನ್ಸಿಂದಾನ ನಮ್ಗೆ ಇಷ್ಟು ಜಲ್ದಿ ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಕ್ಕೆ ಸಾಧ್ಯವಾತ್ರಿ. ಹಾಗಾಗಿ ನೀವು ಈಗ ಮಾಡ್ತಿರೋ ಸಪೋರ್ಟ್ನ ಇನ್ನೂ ಜಾಸ್ತಿ ಆಗಿ ನಮಗೆ Janani all in one YouTube ಚಾನಲ್ಗೆ ಸಪೋರ್ಟ್ ಮಾಡಿದ್ರೆ ನಮ್ಮ ಚಾನಲ್ ಹಿಂಗೆ ಒನ್ ಕೆದಿಂದ ಟೆನ್ ಕೆ ಹಿಂಗೆ ಕಂಪ್ಲೀಟ್ ಆಕೈತ್ರಿ. ನಿಮ್ಮ ಸಪೋರ್ಟಿಂದನ ನಮ್ಮ ಜನನಿದ ಅಂದ್ರೆ Janani all in one channel ಬೆಳೀತಾ ಇರೋದು. ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಲ್ಲ ಅವ್ರಿಗೆ ನಮ್ಮ Janani all in one YouTube channel ಹಾಗೂ ನಮ್ಮ ಜನನಿ ಮತ್ತು ಹಾರ್ದಿಕ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು. Thank you for the subscribers. ಆಮೇಲೆ ಅಡುಗೆ ಆತ್ರಿ, ಊಟ ಆತು, ಎಲ್ಲಾರ್ದು ಊಟನೂ ಆತು, ಮಾಡಾತಾರ್ರಿ ಅಡ್ಗೆ ಆದ್ರೆ ಊಟನೂ ಆಗಿತ್ತು. ಸಾಯಂಕಾಲ ಹಂಗೆ ಕೇಕ್ ಕಟ್ ಮಾಡ್ಬೇಕಂಥೇಳಿ ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ನಮ್ಮ ತಮ್ಮ ಹೋಗಿ ಕೇಕ್ ತೊಗೊಂಡು ಬಂದ. ಅದ್ರ ಮಧ್ಯದೊಳಗೆ ಒಂದು ಪಾರ್ಸೆಲ್ ಬಂದಿತ್ತು ಮೀಶೋದಿಂದ. ಮೀಶೋದೊಳಗೆ ಆರ್ಡ್ರ್ ಮಾಡಿದ್ವಿ ರೀ. ಅಂದ್ರೆ ನಾವೇನಂತೀವಿ ಉತ್ತರ ಕರ್ನಾಟಕದ ಕಡೆ ಚೌರಿ ಅಂತ ಹೇಳ್ತೇವಲ್ಲ, ಕೂದ್ಲಾರಿ ಹೇರ್ ವಿಗ್, ಅದನ್ನು ಆರ್ಡ್ರ್ ಮಾಡಿದ್ವಿ. ಭಾಳ ಅಂದ್ರೆ ಭಾಳ ಚೀಪ್ ರೇಟ್ನಾಗ ಮಸ್ತ್ ಕ್ವಾಲಿಟಿ ಇತ್ತು ರೀ. ರೇಷ್ಮೆ ಹೇರ್ಸ್ ಭಾಳ ಚಂದ ಬಂದಿತ್ತು ಪ್ರಾಡಕ್ಟ್. ಅದೇನಾರ ನಿಮಗೆ ಬೇಕನ್ಸಿದ್ರೆ ನಾವು ಡಿಸ್ಕ್ರಿಪ್ಷನಲ್ಲಿ ಅದ್ರ ಲಿಂಕ್ನ ಶೇರ್ ಮಾಡ್ತೀವಿ, ನೀವು ಒಮ್ಮೆ ನೋಡಿರಿ, ಟ್ರೈ ಮಾಡಿರಿ. ಆಮೇಲೆ ನಮ್ಮ ಮನ್ಯಾಗ ನಮ್ಮ ತಮ್ಮನ ಹೆಂಡತಿ ಮತ್ತು ನಮ್ಮ ಮಮ್ಮಿ ನಾನ್ ವೆಜ್ ತಿನ್ನೋಂಗಿಲ್ಲ, ಹಾಗಾಗಿ ಅವ್ರಿಗೆ ಉತ್ತರ ಕರ್ನಾಟಕದ ಫೇಮಸ್ ಹಿಟ್ಟಿನ ಜುಣ್ಕ ಮಾಡ್ಕೊಳತ್ತಾರು. ನೋಡಿರಿ, ಕೈಮಾದ ಉಂಡೆ ರೆಡಿ ಆದಮೇಲೆ ಈ ರೀತಿ ಕಾಣತ್ತವು. ಮಸ್ತ್ ಡಿಲಿಷಿಯಸ್ ಆಗಿ ಮಸ್ತ್ ಮಾಡಿತ್ರಿ ನಮ್ಮ ಮಮ್ಮಿ ಅಡ್ಗೆ. ಆಕಿ ಕೈ ಟೇಸ್ಟ್ ಅಷ್ಟು ಟೇಸ್ಟ್ ಆಗಿರ್ತೈತಿ, ಅಡ್ಗೆ ಅಷ್ಟು ಟೇಸ್ಟ್ ಆಗಿರ್ತೈತಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು. ಮಟನ್ ಪಲ್ಯ ಆಗಲಿ, ಕೈಮಾದ ಉಂಡೆ ಆಗಲಿ, ಆಮೇಲೆ ಸಾಂಬಾರು ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು. ಮನ್ಯಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿದ ಮೇಲೆ ಕೇಕ್ ಕಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡ್ವಿ. ಸಾಯಂಕಾಲನೂ ಆತು. ಬರ್ರಿ ಹಾಗಾದ್ರೆ ಸಾಯಂಕಾಲ ಕೇಕ್ ತಂದು ಕೇಕ್ ಕಟ್ ಮಾಡೇ ಬಿಡೋಣ. ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದ ಸೆಲೆಬ್ರೇಷನ್ನ ಮಾಡೇ ಬಿಡೋಣ. ನೋಡಿರಿ, ಕೇಕ್ ತಂದಿದ್ದ ನಮ್ಮ ತಮ್ಮ. ನೋಡಿರಿ, ಎಲ್ಲರೂ ಬಂದಾರ, ನಮ್ಮ ಮಾಮನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಮಾಮನ ಮಗಳು, ನಮ್ಮ ಅಜ್ಜಿ ಅವರೆಲ್ಲರೂ ಬಂದಾರು. ಬರ್ರಿ, ಒನ್ ಕೆ ಕಂಪ್ಲೀಟ್ ಆಗಿದ್ದಕ್ಕೆ ಸೆಲೆಬ್ರೇಷನ್ ಮಾಡೇ ಬಿಡೋಣ. ಕೇಕ್ ಮ ಕಟ್ ಮಾಡಕ್ಕೆ ಬಂದವರು ನಮ್ಮ ಮನೆಯವರು ಆಗಿದ್ದರು ರೀ. ಹಾಗಾಗಿ ಅವರು ಎಲ್ಲರೂ Janani all in one YouTube ಚಾನಲ್ಗೆ ವಿಶ್ ಮಾಡಿದರು. ಭಾಳ ಖುಷಿ ಆಯ್ತು.
Congratulation Janani all in one.
ಹ್ಞೂ.
One K subscriber celebration ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.